ನಮಸ್ಕಾರ, Vijayashakti News ಗೆ ಸ್ವಾಗತ.
ಅದನ್ನೆಲ್ಲ ಬಿಟ್ಟಾಯ್ತು ಸರ್.
ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸಿದ್ದಕ್ಕೆ ಕೂಲಿ ಪಾವತಿಸುವ ಕುರಿತು ಕೊಪ್ಪಳ ಜಿಲ್ಲಾ ಕುಷ್ಟಗಿ
2014ರ 24ರ ಸರ್, 24ರ ಈಗ ಮೊನ್ನೆ ಮಾಡಿಲ್ಲ ಸರ್ ಕೆಲಸ ನಾವು.
ನೀವು ಮಾಡಿದ್ದು 2025.
ತಾಲೂಕಿನ ಮಣೆದಾಳ್ ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಹುಲಿಯಾಪುರ್ ಹಾಗೂ
25 ಸರ್, 24 25 ಸರ್, 24 ವರ್ಕ್ ಅಂತ ಹೇಳಕತ್ತೀರಿ ಸರ್ ನೀವು.
ಇಲ್ಲ ಇಲ್ಲ ಇಲ್ಲ, ಅದೇ ನೀವು ಮಾಡಿದ್ದು 25, ಬಟ್ ಕೆಲಸದ ವರ್ಕ್ ಕೋಡ್ ಏನಿದೆ 24 ಅಂತ ಹೇಳಿದ್ರು ಅವರು.
ಗ್ರಾಮ ಯುವ ಘಟಕದಿಂದ ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸಿದ್ದಕ್ಕೆ ಕೂಲಿ ಪಾವತಿಸುವ ಕುರಿತು ಮನವಿ ಸಲ್ಲಿಸಲಾಯಿತು. ಕುಷ್ಟಗಿ ತಾಲೂಕಿನ ವರದಿಗಾರರು ಶರಣಪ್ಪ ಕುಂಬಾರ್.
ಇಲ್ಲ, ಈಗ ಆಲ್ರೆಡಿ ನಮ್ದು ಹೆಂಗಿದೆ ಅಂದ್ರೆ More than 8 days ಆದ್ರೆ ಅದು ಮತ್ತು ಇದು ಕಡಿಮೆ ಆಗುತ್ತೆ, ಹಂಗಾಗಿ ಜೀರೋ ಆಗೈತೆ ಅದು. ಈ ಒಟ್ಟು ನಿಮ್ಗೆ 7 ದಿವ್ಸದ ಪೇಮೆಂಟ್ ಮಾಡಿಸ್ ನನ್ನ ಜವಾಬ್ದಾರಿ, ನನ್ನ ಜವಾಬ್ದಾರಿ ಆಯಿತಾ?
ಅಲ್ಲ ಅಲ್ಲ ಅಲ್ಲಿ ಮಾಡಲಿ ಸರ್, ಅದಕ್ಕೆ ಅದಕ್ಕಲ್ಲ ಸರ್.
7 ದಿವಸ ನೀವೇನು ಕೆಲಸ ಮಾಡ್ತೀರಲ್ಲ ಅದು ಪ್ಲಸ್ ಮಾಡಿಕೊಂಡು ಒಟ್ಟು 14 ದಿವಸದ
ಬರೀ 14 ದಿವಸದ ಅಷ್ಟೇ ಅಲ್ಲ ಸರ, ಅವ್ರಿಗೆ 100 ದಿನದ ಕೆಲಸ
ಮುಂದಿನ ದಿನಮಾನಗಳಲ್ಲಿ
ನಮ್ಮ ಕಂಟಿನ್ಯೂ ಒಮ್ಮೆ ಮುಗಿಯೋದ್ರಾಗ
ಕೂಲಿ ಕೊಡೋ ವ್ಯವಸ್ಥೆ ಮಾಡ್ರಿ.
100 ದಿವಸ ನೀವು ಮಾಡ್ರಿ, 100 ದಿವಸ ಮಾಡ್ರಿ.
ಒಮ್ಮೆ ಕೊಡ್ಬೇಕು ಸರ್ ನಮ್ಗೆ
ಯಾರು ಮೇಟ್ಗಳಿದ್ರಿ ಆ್ಯಕ್ಟಿವ್ ಆಗಿ ಲೀಡರ್ಶಿಪ್ ತೊಗೊಂಡು ಅವ್ರನ್ನೆಲ್ಲ 6-7 ಗಂಟೆಗೆ ಕರ್ಕೊಂಡೋಗಿ ಚೆನ್ನಾಗಿ ಕೆಲಸ ಮಾಡಿಸ್ರಿ. 370 ರೂಪಾಯಿ ನೀವು ಮಾಡಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್. ನೀವು ಅದನ್ನ ಮಾಡಿ
ನೀವು ನಮಗೂ ಫೋನ್ ಮಾಡಿರಿ, ಕೆಲಸ ಮಾಡೋ ಟೈಮ್ನಾಗ ನಾವು ಬಂದು ನಿಮ್ದೇನು ಕೆಲಸ ಸ್ಥಳ ಪರಿಶೀಲನೆ ಇದೆ ಅದನ್ನ ಮಾಡ್ತೀವಿ, ಮಾಡಿ ನಿಮ್ಮ ಮಾಡ್ತೀವಿ.
ಸರ್. ಈಗ ನಾವೇನು ಹೇಳಕತ್ತೀವಿ ಅಂದ್ರೆ ಸರ್, ಈಗ ಇದು 14 ದಿನ ತಗೊಡ್ತೀನಿ ಅಂತ ಹೇಳ್ತಾರೆ. 14 ದಿನ ಮುಗಿದ ತಕ್ಷಣ ನಾವು 4 ದಿನಕ್ಕೆ ಹೊಳ್ಳಿ ಮತ್ತೆ ನಮ್ಗೆ NMR ತೆಗಿಬೇಕು ಸರ್ ಕಂಪಲ್ಸರಿ.
ಆಯ್ತು ಆಯ್ತು,
ಅಲ್ಲ ಹೇಳಿನಿ 100 ದಿನದ ಹೇಳಿ ನಾನು, ಬರೀ
ಹ್ಞೂ ಹ್ಞೂ ಅಲ್ಲ,
100
14 ದಿನ 100 ದಿನ
ಕಂಪಲ್ಸರಿ
ದಿವಸ 100 ದಿವಸ ಮಾಡಿ
ಆಗತ್ತಲ್ಲ
ಸರ್, ಒಟ್ಟ 100 ದಿನ
ಮತ್ತೆ.
ನಿಮ್ಗೆ ಈ ವರ್ಷ ಕೆಲಸ ಕೊಡ್ತಾರ ಮಾಡ್ರಿ.
ಮುಗಿಯೋವರೆಗಿನ.
ಹೋದ ವರ್ಷ ಖಾಲಿ ಕುಂದ್ರಿ ಅಂತ ಈ ವರ್ಷ ಯಾರು ಕುಂದ್ರಕ್ ಹೋಗ್ಬೇಡ್ರಿ.
ಅದನ್ನ ಸರಿ ಸರ್.
ನನಗೆ ಫೋನ್ ಹಚ್ಚ್ರಿ, ನಾ ಮಾತಾಡ್ತೀನಿ, ಮಾಡಿಸ್ಕೊಡ್ತೀನಿ.
ಒಟ್ಟು ಈ ಕಡೆ ಕೆಲಸ ಮುಗಿತು ಅಂದ್ರೆ ಈ ಕಡೆ ಚಲೋ ಆಗ್ಬೇಕು ಸರ್, ನಮ್ಗೆ ಚಲೋ ಇರ್ಬೇಕು.
ಚಲೋ ಇರ್ಬೇಕು ಹಂಗ ಕಂಟಿನ್ಯೂ.
ಅದು ಹಾಕ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ತಾಲೂಕ್ ಪಂಚಾಯತ್ ಹೋಗೋಣ ಅದಕ್ಕೇನೆ
ಸರ್ ಡಿಸ್ಟರ್ಬ್ ಇದೆ, ನಾನು ಮಾತಾಡ್ತೀನಿ.
ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಕಾರ್ಯಾಲಯ ಕುಷ್ಟಗಿಯವರಿಗೆ
ಸ್ವಲ್ಪ ಸುಮ್ಮನೆ
ವಿಷಯ ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸಿದ್ದ ಕೂಲಿ ಪಾವತಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದನ್ವಯ ಕರ್ನಾಟಕ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಹುಲಿಯಾಪುರ ಗ್ರಾಮ ಯುವ ಘಟಕದಿಂದ ಸಲ್ಲಿಸುವ ಮನವಿ ಪತ್ರ ಏನೆಂದರೆ, ಹುಲಿಯಾಪುರ ಗ್ರಾಮದ 800ಕ್ಕೂ ಹೆಚ್ಚು ಕೂಲಿಕಾರರು ನರೇಗಾ ಯೋಜನೆಯಡಿ ಹುಲಿಯಾಪುರ ಕೆರೆಯಲ್ಲಿ ದಿನಾಂಕ 4/4/2025ರಿಂದ 10/4/2025ರವರೆಗೆ ಕೆಲಸ ಮಾಡಿರುತ್ತೇವೆ. ಸದರಿ ಕೆಲಸಕ್ಕೆ ಗ್ರಾಮ ಪಂಚಾಯಿತಿಯಿಂದ NMR ನೀಡಲಾಗಿತ್ತು. ಆ ಪ್ರಕಾರ ಕೂಲಿಕಾರರು ಹುಲಿಯಾಪುರ ಕೆರೆಯಲ್ಲಿ ಕೆಲಸ ಮಾಡಿರುತ್ತಾರೆ. ನಂತರ ಕೂಲಿಕಾರರಿಗೆ ಕೂಲಿ ಪಾವತಿಸುವಂತೆ ನಿಮ್ಮನ್ನು ಕೇಳಿದರೆ ಕೂಲಿಕಾರರಿಗೆ ನೀಡಿದ್ದ NMR 0 ಆಗಿದೆ ಎಂದು ತಿಳಿಸಿ ನಮಗೆ ಅಚ್ಚರಿ ಮೂಡಿಸುವುದರೊಂದಿಗೆ ನೋವನ್ನುಂಟು ಮಾಡಿರುತ್ತೀರಿ. ಕೆಲಸ ಮಾಡಿಯೂ ಕೂಲಿಕಾರರಿಗೆ ಹಣ ಪಾವತಿಯಾಗದೇ ಇರುವುದು ತೀವ್ರ ನಷ್ಟವನ್ನು ಮಾಡಿದೆ. ಸರ್ಕಾರದ ನಿಯಮಾವಳಿಯಂತೆ ಕೆಲಸ ಬೇಡಿಕೆ ಅರ್ಜಿಯ ನಂತರ ನೀಡುವ NMR ಅನುಗುಣವಾಗಿ ನರೇಗಾ ಅಡಿ ಕೆಲಸ ಮಾಡಿದರೆ ಕೂಲಿಕಾರರಿಗೆ ಕೂಲಿ ಪಾವತಿಸಬೇಕು. ಈ ಬಗ್ಗೆ ನಾವು ನಿಮ್ಮನ್ನು ಸಾಕಷ್ಟು ಸಲ ಕೇಳಿದರೂ NMR 0 ಆಗಿದೆ ಎಂದು ಹೇಳಿರುತ್ತೀರಿ. ಈಗ ಹಾಗಾದರೆ ಕೂಲಿಕಾರರಿಗೆ ಕೆಲಸ ಮಾಡಿ ಖಾಲಿ ಕೈಯಲ್ಲಿ ಮನೆಗೆ ಹೋಗಬೇಕಾದ ಸ್ಥಿತಿಯನ್ನು ನೀವು ಉಂಟು ಮಾಡಿರುತ್ತೀರಿ. ಹೀಗಾಗಿ ಕೂಲಿಕಾರರಿಗೆ ಮೇಲ್ಕಾಣಿಸಿದ ದಿನಾಂಕಗಳ ಕೂಲಿಯನ್ನು ಕೂಡಲೇ ಪಾವತಿಸಬೇಕು. ಕೂಲಿ ಪಾವತಿಸದಿದ್ದರೆ ನಾವು ನಮ್ಮ ಹೋರಾಟವನ್ನು ಮತ್ತಷ್ಟು ಉಗ್ರಗೊಳಿಸುತ್ತೇವೆ ಎಂದು ಈ ಮೂಲಕ ನಿಮಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಬರ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹುಲಿಯಾಪುರ ಗ್ರಾಮ ಘಟಕದಿಂದ ಹುಲಿಯಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಾದಂಥ ಕೇಂದ್ರ ಸ್ಥಳವಾದಂಥ ಮೆಣೆದಾಳ್ ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರ ಮೂಲ ಉದ್ದೇಶ ಏನಂತಂದರೆ, ಏಪ್ರಿಲ್ ತಿಂಗಳಿನಲ್ಲಿ ನರೇಗಾ ಯೋಜನೆಯೊಳಗೆ ಕೂಲಿಕಾರರನ್ನ 7 ದಿನ ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಎನ್ಎಂಆರ್ ತೆಗೆದು ಅವರು ಎನ್ಎಂಆರ್ ಜೀರೋ ಆಗಿದೆ ಅಂತ ಹೇಳಿ ಇವರು ಅವ್ರ ಖಾತೆಗೆ ಹಣ ಹಾಕದೆ, ಕೂಲಿ ಹಾಕದೆ ವಿಳಂಬ ಮಾಡಿರತಕ್ಕಂಥ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ನಾವು ಇವತ್ತು ಗ್ರಾಮ ಪಂಚಾಯತ್ಗೆ ಮುತ್ತಿಗೆಯನ್ನು ಹಾಕಿದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಆ ಎಲ್ಲ 7 ದಿನಗಳ ಸಂಪೂರ್ಣ ಕೂಲಿ ಹಣ ಮತ್ತು ಮುಂಬರುವ ಈ ವರ್ಷದ 100 ದಿನಗಳ ಕೆಲಸ ಕೊಡುತ್ತೀವಿ ಅಂತ ಭರವಸೆಯನ್ನು ಇವತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭರವಸೆಯನ್ನು ನೀಡಿದ್ದಾರೆ. ಮತ್ತು ಈ ಭಾಗದ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಯಾರು ನರೇಗಾ ಯೋಜನೆಯಡಿಯೊಳಗೆ ಕುರಿ ದೊಡ್ಡಿ ಮತ್ತು ದನದ ದೊಡ್ಡಿಗಳನ್ನ ನಿರ್ಮಾಣ ಮಾಡ್ಕೊತೀವಿ ಅಂತ ಹೇಳ್ತಾರೆ, ಅವರಿಗೆ ಎಲ್ಲವನ್ನ ಮಾಡಿಕೊಡುವಂಥ ಕೆಲಸವನ್ನು ಯೋಜನೆಯನ್ನು ರೂಪಿಸಿ ಮಾಡಿಕೊಡ್ಬೇಕಂತೇಳಿ ನಾವು ಆಗ್ರಹಿಸಿದ್ದೀವಿ. ನಮ್ಮ ಬೇಡಿಕೆಗೆ ಅವರು ಸ್ಪಂದಿಸ್ತಾರೆ ಅಂತ ತಿಳ್ಕೊಂಡು ಇವತ್ತು ನಮ್ಮ ಈ ಪ್ರತಿಭಟನೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ನಾವು ಹೊರಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಅವರೇನಾದರೂ ನಿರ್ಲಕ್ಷ್ಯ ವಹಿಸಿ, ಅಲಕ್ಷ್ಯ ವಹಿಸಿದರೆ, ತಾಲೂಕ್ ಪಂಚಾಯತ್ ಕಾರ್ಯಾಲಯಕ್ಕೆ, ತಪ್ಪಿದರೆ ಕೊಪ್ಪಳ ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ ಅಂತ ಹೇಳಿ ಈ ಒಂದು ಪ್ರತಿಭಟನೆ ಮೂಲಕ ಅವರಿಗೆ ಎಚ್ಚರಿಸ್ತಾ ಇದ್ದೇವೆ.